ಓಹೋ, ಏನು ಆಟ ಮಾಡ್ಕೊಂಡು ಕೂತ್ಕೊಬಿಟ್ಟಲ್ಲ ಹಿಂಗೆ ಹಿಂಗೆಲೇ ಬುದ್ಧಿ ಕಲಿಯೋದು ನೀನು.
ಓಹೋ, ಇನ್ನೇನು ಇನ್ನೇನು ಕಲ್ತಾರು? ಬೇಡ ಹೋಗಪ್ಪ, ನನ್ನಿಂದ ಯಾಕೆ ನಿನಗೆ ಚಿತ್ರಹಿಂಸೆ? ಪಾಪ ನನ್ನ ಮಕ ನೋಡೋಕೆ ಇಷ್ಟ ಇಲ್ಲ, ನನ್ನ ಕುಟ್ಟಿ ಟಿಕಿಸ್ಕೊಂಡು ಉಣ್ಣಕ್ಕೆ ಇಷ್ಟ ಇಲ್ಲ, ಇನ್ನು ಯಾಕೆ ಬೇಕು? ಬೇಡ ಹೋಗು. ನನಗೇನು ಕಷ್ಟ ಆಗಿಲ್ಲ, ನಮ್ಮವ್ವ ಚೆನ್ನಾಗಿ ನೋಡ್ಕೊಂಡವಳು ನನ್ನ, ಆರಾಮಾಗಿ ಇರ್ತೀನಿ ನಾನು, ಹೋಗು.
ನೀನೇನೋ ಆರಾಮಾಗಿರ್ತೀಯ ಕಣವ, ನನ್ನ ಪರಿಸ್ಥಿತಿ ಹೇಳು, ಒಟ್ಟಿಗೆಲ್ದನ್ ಸಾಯ್ತಾ ಕುಂತೀವಿ.
ಅದೇ ಹೇಳಿಲ್ವಾ, ನಿಮಗೆ ಬೇಕಾಗಿರೋದು ಮನೆ ಕೆಲಸದವಳು, ಅದಕ್ಕೆ ಮನೆ ಕೆಲಸ ಹುಡುಕ ಬಂದಿದ್ದೀರಿ ಅಂತ. ಇನ್ನೇನು ಹೇಳ್ಬೇಕು ನಿಮಗೆ?
ಸರಿ ಬಿಡು, ನೀನು ಒಳ್ಳೆ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ ನೀನು. ನನಗನ್ನ ನಿನ್ನ ಮನೆ ಕೆಲಸ ತೊಳು ಅಂದ್ಬಿಟ್ಟು ಅದೇನು ಅಂತ ಮಾತಾಡಿಯೋ ಕಾಣೆ. ಆಯಿತು ಸುಮ್ಮನಿರೀಗ.
ಏನು ಸುಮ್ಮನಿದ್ದರು, ಏನು ಸುಮ್ಮನಿದ್ದರು? ನೀವು ಮಾಡೋ ಮಾತ್ಕೊಳ್ಳು, ನೀವು ಆಡೋ ಮಾತ್ಕೊಳ್ಳು ಸರಿಯಾ? ನಾವು ಮಾತಾಡೋ ಮಾತ್ಕೊಳ್ಳು ಸರಿಯಿಲ್ಲ, ನೀವು ಆಡೋ ಮಾತ್ಕೊಳ್ಳು ಮಾತ್ರ ಭಾಳ ಸರಿಯಾಗಿ ಮಾತಾಡ್ತೀರಿ.
ಸರಿ ಆಯಿತು, ಈಗ ಸುಮ್ಮನಿರಲ್ಲ ಈಗ ಆಯಿತು. ಏನು ಹಿಂಗೆ ಅಡಿಯ ನೀನು?
ಏನು ಆಡಾರು ಕುತ್ಕೊಳ್ಳಿ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬಿಡಿ ನೀವು.
ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು, ಈಗ ನನಗೆ ಅರ್ಥ ಆಗದೆ. ಸರಿ, ಈಗ ಇನ್ನೇನು ನಿಂದೇನು ತಪ್ಪಿತು? ನಾನು ನನಗೆ ಅಂದರೆ ಅಲ್ಲಿ ಹೋಟ್ಲ್ ಅಂಗಡಿ ತಾವು ತಲೆಗೆ ಒಂದೊಂಥರ ಮಾತಾಡ್ಬಿಟ್ರು. ನಿಜ ನನಗೆ ಹುಚ್ಚು ಹುಚ್ಚು ಹಿಡ್ದಂಗೆ ಆಗ್ಬಿಡ್ತು ಕಲೆ. ಅದಕ್ಕೆ ಹಂಗೆ ಇದು ಮಾಡಿದೆ, ಬೇಜಾರು ಮಾಡ್ಕೋಬೇಡ. ಆಯಿತು, ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗದು? ನಡಿ ಈಗ, ನಡಿ ಹೋಗದೆ ಅವ್ವ ಇಲ್ಲ.
ಅವ್ವ ಎಲ್ಲ ಹೋಗೋದೇ ಕತೆ, ಹೋಗಿ ನಾನು ಬರೋಕಿಲ್ಲ ಕತೆ. ನಾನು ಬರೋಕಿಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ನಿಮಗೆ? ನಿಮ್ಮದೇ ಇವನಿ ನಾನು, ನನಗೇನಿಲ್ಲ ಸಂಕಟ ಹತ್ಕೊಂಡಿಲ್ಲ, ಆರಾಮಾಗಿ ಇವನಿ. ಅವ್ವನುವೆ ನಾನು ಒಬ್ಳೆ ಇವನಿಲ್ಲ ಇರವ, ಹೋಗ್ಬೇಡ ಅಂತ ಅಂದದೆ. ಇರ್ತೀನಿ ಕಣ್ ಹೋಗಿ.
ಸುಮ್ಮನೆ ಎದ್ದಿ ಬಾ ನೀನು, ಒಳ್ಳೆ ತಮಾಷೆ ಹೇಳ್ಬೇಡ ನೀನು. ನನಗೆ ಅಲ್ಲಿ ಹುಚ್ಚು ಬಂದಂಗೆ ಆಯ್ತದೆ. ಬೆಣ್ಣು ತನು ಊಟನೂ ಉಂದಂಗೆ ಎಷ್ಟು ಅನವಾಸ ಹತ್ತವಳೆ ಗೊತ್ತಾ? ಒಂದು ಏನು ಮಾಡೋಕ್ಕೂ ಬರೋಕಿಲ್ಲ. ನೆನೆ ಅಡುಗೆ ಮಾಡೋಕ್ಕೂ ಕೈ ಸುಟ್ಕೊಂಡು ಕೂತವಳೆ.
ಕೈ ಸುಟ್ಕೊಂಡಿದ್ದಾಳು, ಸರಿ ಬಿಡು.
ಕಲೆ ಕೈ ಸುಟ್ಕೊಬಿಟ್ಟವಳೆ. ಏನಂದ್ರೆ ಏನು ಗೊತ್ತಿಲ್ಲ, ಮೊದ್ಲಕ್ಕೂ ಆಗ್ತಾನ ಕಳಿಸು.
ಎಲ್ಲಿ ಹೋಗ್ತಾರ ಕಲ್ಸದಪ್ಪ? ನನ್ನ ಮಗಳಿಗೆ ಅದು ಮಾಡಿಸ್ಬೇಡ ಇದು ಮಾಡಿಸ್ಬೇಡ ಅಂದರೆ ಹೆಂಗೆ ಆಗ್ತಾನ ಬೇರೆ ಕಲ್ಸಕ್ಕಾದದು, ಆಗ್ತಾನ ಬೇರೆ ಕಲ್ಸಕ್ಕಾಯ್ತದ ಆಗ್ತಾನವ. ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡಬೇಡಿ.
ಏನು ಮಾತಾಡರ್ಲೆ ಯಾಕ್ಲೆ? ಇನ್ನೇನು ಮಾತಾಡಂಗೂ ಇಲ್ಲ ಬಿಡಂಗೂ ಇಲ್ಲ ಕತೆ. ಆಗ್ತಾರ ಕಳಿಸು. ಇನ್ನು ಹೋದವ್ರ ಮನೇಲಿ ಕೂತ್ಕೊಂಡ್ರತದ ಅವಳು, ಕೂತ್ಕೊಂಡ್ರೆ ಅವರೇ ಮಾಡಿಕರ. ನಾನೇನೋ ಕಲ್ತ್ಕೊತಾಳೆ ಇವತ್ತಲ್ಲ ನಾಳೆ ಅಂದರೆ ಏನಂದ್ರೆ ಏನು ಬರೋಕಿಲ್ಲ. ಹುಚ್ಚು ಬಂದಂಗೆ ಆಗ್ಬಿಟ್ಟದ ನನಗಂತೂ ಮನೆ ಒಳಗೆ. ಅವ್ವ ಬೇರೆ ಇಲ್ವಾ? ಆಯಿತು, ನೀನಿಲ್ಲ ಹೂವಿಲ್ಲ, ಮನೆ ಒಳಗೆ ಹೋಗು ಮನ್ಸು ಬರೋಕಿಲ್ಲ ನನಗೆ, ಹಂಗಾಗ್ಬಿಟ್ಟದೆ ನನಗೆ. ಬಾ ಎದ್ದಿ ರೆಡಿಯಾಗಿ ಬಾ, ಹೋಗದ.
ಮಾತಾಡಕ್ಕಾಯ್ತದೆ ಮಾತ್ಕೊಳ್ಳ ಆಟದಿದ್ರಿ ಮಾತಾಡಕ್ಕೆ. ಓಹೋ, ಏನು ಮುನ್ಸ್ ಕಟ್ಕೊಳಂಗಿದ್ದಲ್ಲ ಇರವಪ್ಪ, ಇರಕ್ಕಾಯ್ತಿತ್ತಿಲ್ವಾ? ಮುನ್ಸ್ ಕಟ್ಕೊಂಡು ಮುನ್ಸ್ ಕಟ್ಕೊಂಡು ಕೂತ್ಕೊತಿದ್ದೆ.
ಓ, ನನಗೆ ನೀನು ಬಂದಮೇಲೆ ನಿಜವಾಗ್ಲೂ ನೀನು ಅಲ್ಲಿ ಇದ್ದಾಗ ಅನಿಸ್ತಿಲ್ಲ, ನೀನು ಬಂದಮೇಲೆ ಅಂತೂ ಹುಚ್ಚು ಬಂದಂಗೆ ಆಗ್ಬಿಡ್ತು ಕಲೆ ನನಗೆ. ಮನೆ ಒಳಗೆ ಬರೋಕ್ಕೆ ಬೇಜಾರಾಗ್ಬಿಡ್ತೀನಿ ಇಲ್ದವತ್ತಿಗೆ. ಆಯಿತು ಬಾ, ತಪ್ಪಾಯಿತು. ನೀನೇನು ಮಾಡಿಯೇ? ನೀನೇನು ಹೋಗೋಕೆ ಕೇಳಿದ ಅವಳನ್ನ? ಅವಳಾಗ ಅವಳು ಹೋಗಿತ್ತು, ನೀನೇನು ಮಾಡಿಯೇ ಪಾಪ? ನಿಂದು ರಂಗಿತದ. ಸರಿ ಆಯಿತು ಬಾ, ತಲೆಗೆಡ್ಸ್ಕೊಬೇಡ, ತಪ್ಪಾಯಿತು. ಇನ್ನೊಂದ್ಸತಿ ನಾನು ಏನು ಮಾತಾಡೋಕ್ಕಿಲ್ಲ ವಿಷಯ ಬಗ್ಗೆ. ನೀನು ಅಷ್ಟೇ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ. ಏನೋ ತಪ್ಪಾಗೋಯ್ತು, ಮನ್ಸಲ್ಲಿ ಮಡಿಕೋಬೇಡ ನೀನು. ಬಾ ಈಗ, ಆಯಿತು.
ಬರ್ಲಿ ತಡೀರಿ ಅವ್ವ, ಹೋಗಾಯ್ತದೆ.
ಸರಿ, ಏನು ತರನೇ ಇಲ್ಲ ನಿಮ್ಮ ಅವನಿಗೆ? ಹಣ್ಗಿನ ತತ್ತೀನಿ ತಡೀಲಿ.
ಬೇಡ ಬನ್ನಿ.
ಏನು ತರನಿಲ್ಲ, ತಡಲೇ ತತ್ತೀನಿ.
ನಿನ್ನ ಗಂಡ ಬಂದಿದ್ದದ ಹೋಯ್ತಿತ್ತಲ್ಲ ಅಲ್ಲಿ? ಹ್ಞೂ ಬಂದವ್ರೆ ಕಣವ, ಮಾತಾಡ್ಸಿದ್ರ. ಹ್ಞೂ ಎದುರು ಬದ್ರಿಗೆ ಸಿಕ್ತಲ್ಲ. ಯಾವಾಗ ಬಂದ್ರಿ ಅಂದೆ, ಈಗ ಬಂದೆ ಅಂತ ಅಂದ್ಬಿಟ್ಟು ಅತ್ತಾಗ ಹೋಯ್ತಪ್ಪ. ಎಲ್ಲಿ ಹೋಯ್ತದ ಅದು? ಹಣ್ಣು ತತ್ತೀರಿ ಅನ್ಕೊ ಹೋದ್ರು. ಏನಂತೆ, ಯಾಕೆ ಬಂದಿರೋದು? ಕರೆಯಕ್ಕೆ ಬಂದಿರೋದು ಕಣವ. ಬರಕಿಲ್ಲ ನೀವೇ, ಬರಕಿಲ್ಲ ಕತ್ತೆ ಹೋಗು ಅನ್ಬೇಕಾಗಿತ್ತು. ಹಂಗಂದೆ ಬರಕಿಲ್ಲ ನಾನು, ಹೋಗಿ ನೀವು, ನನಗೆ ಬರಕಿಲ್ಲ ಕತೆ, ಬಾಯಿಗೆ ಬಂದಂಗೆಲ್ಲ ಮಾತಾಡೋದ್ರಲ್ಲ ಬರಕಿಲ್ಲ ಅಂತ. ಏನು ಮಾಡಿದ್ರು ಬಿಡ್ತಲ್ಲ ಕಣವ, ಬಾ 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 ಹೋಗದ ಬಾ ಹೋಗದ ಅಂತವ್ರೆ. ಅತ್ತಾಗ ಹೋಯ್ತೀನಿ ಹೋಗು. ಅವಳು ಬೇರೆ ತನು ಅಡುಗೆ ಮಾಡೋಕ್ಕೂ ಕೈ ಸುಟ್ಕೊಬಿಟ್ಲಂತೆ. ಅದಕ್ಕೆ ಏನಂದ್ರೆ ಏನು ವಾಗ್ತಾರನೇ ಗೊತ್ತಾಗಕ್ಕಿಲ್ಲ ಅದಕ್ಕೆ ಕಣವ ಮಾತ್ರ. ಆಯಿತು ಕಲಿತಾಳೆ ವಾಗ್ತಾನ ಬೇರೆ, ಹೊಡ್ದು ಕಲ್ಸು.
ಕೈ ಸುಟ್ಕೊಳ್ಳೋದು ಏನು ಒಂದು ಒಂದು ಪವಕ್ಕಿ ಹಾಕೊಂಡು ಒಂಚೂರು ಟಮಾಟೆ ಗೊಜ್ಜು ನಂಗೆ ಕೆದಿಕೊಂಡ್ರು ಹಾಕಿಲ್ವಾ? ಯಾವ್ದಕ್ಕೂ ಪ್ರಯೋಜನಕ್ಕೆ ಬಂದದಲ್ಲ ಅದು. ಸರಿ ಆದವಳು ಅವಳು ಹೋಗತ್ ಬಿಡು. ಬವ್ವ ಇಲ್ಲೇನು ಮಾಡಿಯೇ? ಬಾ ಊರಿಗೆ ಹೋಗದ. ಅಯ್ಯೋ ಹೋಗವ, ಏನು ಮಾಡಕ್ಕೆ ಬತ್ತೀನಿ ಹೋಗು, ಯಾವ್ದಾರ ಹಬ್ಬ ಗಿಬ್ಬ ಬಂದಾಗ. ಸುಮ್ಮನೆ ಏನು ಮಾಡಕ್ಕೆ ಒಬ್ಳೆ ಇರ್ತೀಯಲ್ಲವ ನೀನು? ಅಯ್ಯೋ ಇದ್ರಿಂದ ಏನು ಮಾಡೋಣವ, ಇನ್ಯಾರಿದ್ದರು ಇನ್ಯಾರಿದ್ದರು ಹೇಳು. ಏನೋ ಬಿಡು, ಎಷ್ಟು ದಿವ್ಸ ಕಂಟಿರ್ತೀನೋ ಅಷ್ಟು ದಿವಸ ಇರ್ತೀನಿ. ಹೆಂಗೋ ಇಷ್ಟಾಗ್ಲ ಮನೆ ಅದೇ ಅಚ್ಚುಕಟ್ಟಾಗಿ ನಾನು ಸತ್ ಮೇಲೆ ಮಗ ಮನೆ ಬಿಡ್ಬೇಡ, ಯಾರಿಗೂ ಮಾರ್ಗಿರ್ಬೇಡ ಕಣೆ. ಒಳ್ಳೆ ಜಾಗದಲ್ಲದೆ ಮಡಿಕು ಅಚ್ಚುಕಟ್ಟಾಗಿ. ನಾನು ನಾನು ಅವಳು ಪ್ರೀತಿ ಹೆಸರು ಬರಿಬೇಕು ಅಂತ ಭಾಳ ಆಸೆ ಆಗಿತ್ತು. ಈ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲವ, ಈ ಕೆಲಸ ಮಾಡೋದ್ಲಲ್ಲ ಅವಳು. ಅಯ್ಯೋ ಏನಾರ ಅಲ್ಲಿ ನೀನು ಅವಳ ಹೆಸ್ರಿಗೆ ಬರೆಯವ, ನೀನು ಆಸ್ತಿ ಬದುಕು ಅವರು ಕೊಟ್ಟಂಗಾಯ್ತಾ? ಒಟ್ಟಿಗೆ ಇದರಲ್ಲಿ ನಾವು ಗುಂಡತ್ತೆ ಅಂತ ಕೊಡ್ತದೆ ಅವಳಿಗೆ. ಅದೇ ಹಾಕ್ಬೇಕು, ಇದೊಂದು ಮನೆ ಬರ್ಕೊಟ್ಬಿಡತ್ತಾಗೆ ಇತ್ಕೊಳ್ಳಿ ಅವಳು, ಅವಳ ಹೆಸ್ರಿಗೆ ಬರ್ಕೊಟ್ಬಿಡವ, ನನಗೆ ಬೇಡಕತ್ತೆ. ನಾನು ನಿನ್ನ ಹೆಸ್ರು ಮಾಡ್ಸದ ಅಂತ ಅನ್ಕೊಂಡಿದ್ದೆ ಕಣವ. ನಾನು ಇರೋ ಗಂಟೆ ನಂದು ನಾನು ಸತಂತ ಕಾಲಕ್ಕೆ ನನ್ನ ಮಗಳದು ಅಂತ ಮಾಡಿಸ್ಬಿಡೋದು ಅನ್ಕೊಂಡಿದ್ದೆ. ನನ್ನ ಹೆಸ್ರು ಬೇಡಕಂತೆ, ಅವಳ ಹೆಸ್ರಿಗೆ ಮಾಡು. ಆಡ್ದರಿದು ಹೆಂಗೆ ದುಡ್ಬಿಡ್ತು ನೋಡು, ಸುಮ್ಮನೆ ಇರ್ಬೇಕು ತಾನೆ. ಹೆಂಗೋ ಬರೋರು ಹೆಂಗೋ ಕೇಳಕ್ಕೆ. ಅವಳು ನಮ್ಮ ಅದಕ್ಕೆ ಗಾಯತ್ರಿ ಯಾವ ಥರ ಬುದ್ಧಿ ಕಲ್ತ್ಬಿಟ್ಲು, ಆಗ್ಲಿಂದನೂ ಮದುವೆ ಮಾಡ್ಕೊತೀವಿ ಮಾಡ್ಕೊತೀವಿ ಅಂದ್ಬಿಟ್ಟು ಎಣ್ಣ ಕೇಳಕ್ಕೆ ಬರ್ನಿಲ್ವಲ್ಲ, ಈ ಥರ ಆಗಂಗೆ ಮಾಡ್ಬಿಟ್ಲಲ್ಲ ಇಷ್ಟೊಂದು. ಸುಮ್ಮನೆ ನನ್ನ ಮಗಳು ದೂರ್ಸ್ಕೊಳಂಗೆ ಆಸೆಗಿತ್ತು ಕಣವ ಆಗ್ಲಿಂದನೂ ಮದುವೆಗಕ್ಕೆ. ಈಗ ಹೆಂಗವ ಇನ್ನೊಂತ ಕದಳು ಅವ್ನಿಗೆ ಮನ್ಸು ಕೊಟ್ಬಿಟ್ಟು ಅವನು ತಾನೇ ನಾವು ಹೆಂಗೆ ತಪ್ಪು ಅನ್ನಂಗಿದ್ದದು. ಅಯ್ಯೋ ಮಗ ಹೋಗು, ಏನೂ ಆಗಿಲ್ಲ, ಏನು ಬೇರೆ ಕೊಟ್ಟು ಹೋಗಿಲ್ಲ, ಗೊತ್ತಿಲ್ಲ ಜನ ಕೊಟ್ಟೆ. ಅವನು ಒಳ್ಳೆ ಹುಡುಗ ಅಲ್ವಾ, ಚೆನ್ನಾಗಿ ನೋಡ್ಕೊತಾನೆ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರ್ನೆ ಮಗ. ನಾನು ಅದಕ್ಕೆ ಯಾವ ಸುದ್ದಿಗೂ ಹೋಗೋದು ಬೇಡ ಅನ್ಕೊಂಡು ಸುಮ್ಮನೆ ಇವನಿ ಈಗ ಮಾಡ್ಬಿಟ್ಲಲ್ಲ, ಸುಮ್ಮನೆ ದೂರ ಹೊತ್ಕೊಂಡ್ಲಲ್ಲ ಅಂತ ಅದೊಂದು ಬೇಜಾರು ಕಣವ ನನಗೆ. ಬೇಜಾರು ಮಾಡ್ಕೊಂಡ್ರೆ ಸರಿ ಅದವ, ಬೇಜಾರು ಮಾಡ್ಕೊಂಡ್ರು ಏನು ಪ್ರಯೋಜನ ಹೇಳು? ಯಾವ ಬೇಜಾರು ಮಾಡ್ಕೊಬೇಡ, ಏನು ಬೇಡ, ಸುಮ್ಮನೆ ಆರಾಮಾಗಿ ಇರೋದು ಕರಿ ನೀನು. ಹೆಂಗೆ ಕರೆಯಕ್ಕೆ ಬಂದದಲ್ಲ, ಸರಿ ಆಯಿತು ಹೋಗು. ಕೈ ಬಾಯಿ ಸುಟ್ಕೊಂಡು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡು ಅದು ಯಾವ ಆಚಾರ, ಅದಕ್ಕೊಂದು ಗ್ಯಾಸ್ ಕಸಕ್ಕೆ ಬರೀಕಿಲ್ಲ ಏನಿಲ್ಲ, ಕಲ್ಸು. ಒಂತಾಗ ಬರಾಗ ಹೋಗಾಗ ನೀನೇ ಎಷ್ಟೊತ್ತನ ಕಾಯ್ಕೊಂಡು ಕುತ್ಕೊಳಕ್ಕತ್ತದ? ಹಂಗೆ ಯಾಕೆ ಕುಂತದಲ್ಲ ಈಗ ಅವಳನ್ನೇ ಕಾಯ್ಕೊಂಡು ಕುತ್ಕೊಳಂಗೆ ಆಗದೆ. ಶುದ್ಧ ಮಗಳು ಮಡಿಕೊಂಡು ಹೆಂಗೋ ಪ್ರೀತಿ ಇದ್ದಾಗ ಎಲ್ಲನೂ ಮಾಡ್ಕೊ ಹೋಯ್ತಿದ್ಲು. ಈಗ ಪ್ರೀತಿ ಗೀತಿ ಮಾತಾಡ್ಸಕ್ಕೆ ಫೋನು ಗೀನು ಏನು ಮಾಡಿಲ್ಲ. ಯಾಕೆ ಮಾಡೋಣ, ನಾನಂತೂ ಮಾಡಕ್ಕಿಲ್ಲ ಫೋನ. ಅವಳು ಮಾಡಿದ ನಾನು ಯಾವತ್ತೂ ಸಂಸಕ್ಕಿಲ್ಲ ಕಣವ. ಅಯ್ಯೋ ಓಣಿ ಮಗ, ನೀನು ತಲೆಗೆಡ್ಸ್ಕೊಬೇಡ, ನೀನು ಫೋನು ಗೀನು ಮಾಡಿದವರು ಸಿಕ್ಕಿಲ್ಲ, ದ್ವೇಷ ಮಡಿಕೋಬೇಡ, ಏನೋ ಬಿಡು, ಅವಳ ಹಣೆ ಬರಾಯ್ತು ಆಯಿತು, ಯಾವತ್ತಾದ್ರೂ ಸರಿ ಆಯ್ತದೆ, ಇವ್ ನಿನ್ ಗಂಡು ಸರಿ ಆಯ್ತದೆ, ಸುಮ್ಮನೆ ಎಂತಿದಾರ ಒಂದು ಮಗ ಆದ್ಮೇಲೆ ಎಲ್ಲ ಸರಿ ಆಯ್ತದಂತೆ. ಅಯ್ಯೋ ಏನೋ ಕಾಣಕನವ, ಸದ್ಯಕ್ಕೆ ಆದಷ್ಟು ಬೇಗ ಈ ಸಮಸ್ಯೆ ಎಲ್ಲ ಬಗೆಹರಿಲಿ ಅಂತಾನೆ ಕಾಯ ನಾನು ದೇವ್ರಲ್ಲಿ ಬೇಡ್ಕತ್ತೀನಿ ನಾನು. ನನಗೂ ಒಂಥರ ಬೇಜಾರು ಆಗ್ಬಿಟ್ಟದೆ ಕಣವ. ಇವ್ರು ತಪ್ಪು ಅನ್ನಂಗಿಲ್ಲ ಕಣವ, ಇವ್ರು ಕುತ್ಕೊಳ್ತಾವ್ ನಿಂತ್ಕೊಳ್ತಾವು, ಹಿಂಗೆ ಮಾಡಲ್ಲ ಅಂತ ನಿನ್ನ ಮಗಳು ಅಂದಾಗ ಹೆಂಗೆ ಅನ್ಸಕ್ಕಿಲ್ಲ ಹೇಳು ನೀನೇ. ನಿಜ ಕಣವ, ಬೇಜಾರಾಯ್ತದೆ. ಇವತ್ತು ಆ ವಯ್ಯನ್ಗೆ ಹೇಳೋದಲ್ಲ, ಬೇಜಾರಾಯ್ತದೆ ನಿಜ ಅದು. ಅಯ್ಯೋ ಕಾಣೆ ಕಣವ, ನನಗೆ ಯಾವಾಗ ಈ ಸಮಸ್ಯೆಯಿಂದ ಎಲ್ಲ ಹೊರಗೆ ಬರ್ತೀವೋ ಅನ್ನಂಗೆ ಆಗ್ಬಿಟ್ಟದೆ.
ಹಾಂ ಸುನೀತಾ.
ಹಾಂ ಬಂದೆ. ಎಂತೆ ನೀವು?
ಏ 1 ಕೆಜಿ ಮೂಸಂಬೆ, 1 ಕೆಜಿ ದಾಳಿಂಬೆ, 1 ಕೆಜಿ ಸೇಬು.
ಸರಿ ಬನ್ನಿ ಒಳಗೆ. ಅವ ಅಣ್ಣ ಮಡ್ಗಿನಲ್ಲಿ ತಿನ್ನೋ ತಗೊಂಡು ಅಡುಗೆ ಮನೆ ಮಡ್ಗಿನಿ. ಅಯ್ಯೋ ಅವು ಬೇರೆ ಯಾಕೆ ತರಕ್ ಹೋಗಿದ್ರಿ?
ಬರಾಗಿ ಏನು ಸರ್ ನೀವೆಲ್ಲ ಅದಕ್ಕೆ ತಗೊಬಂದೆ ಕತೆ ತಿನ್ನಿಯತೆ, ಬನ್ನಿ ಊರಿಗೆ ಹೋಗದ.
ಅಯ್ಯೋ ಬೇಡಕತ್ತೆ, ನನ್ನ ಮಗಳನ್ನ ನೋಡ್ಕೊಳ್ರಪ್ಪ, ಕಣ್ಣೀರು ಹಾಕ್ಸ್ತಾಳೆ ನನ್ನ ಮಗಳಿಗೆ. ನನ್ನ ಮಗಳು ಕಣ್ಣೀರು ಹಾಕ್ತಾಳೆ, ಅಷ್ಟೊತ್ತಲ್ಲಿ ಇಷ್ಟೊತ್ತಿನಲ್ಲಿ ಕಣ್ಣೀರು ಹಾಕ್ಸ್ಬೇಡಿ ನನ್ನ ಮಗಳಿಗೆ, ನೆಮ್ಮದಿಯಾಗಿ ನೋಡ್ಕೊಳ್ಳಿ.
ನಾನು ಯಾಕೆ ಆಗಲಿ ನಾನು ನೋಡ್ಕೊಂಡಿರ್ತೀನಿ ಮತ್ತೆ ಇದೊಂದು ವಿಷಯಕ್ಕೆ ನನಗೆ ತಲೆ ಕೆಟ್ಟೋದಂಗಾಯ್ತು. ಈ ಕೆಲಸ ಮಾಡೋದ್ಲ ಇವಳು.
ನೋಡಿ ಹೇಳ್ತೇವನಿ, ಈ ಕರ್ಕೊಂಡು ಹೋದ್ಮೇಲೆ ನನ್ನ ಮಗಳಿಗೆ ತಿರ್ಗ ನೀವು ಅದೇ ಸುದ್ದಿ ಎತ್ತರು ಮಾತ್ರವೇ ಇನ್ನು ಯಾವ ಕಾಲಕ್ಕೂ ನಾನು ನಿಮ್ಮ ಮನೆಗೆ ಕಳ್ಸಕ್ಕಿಲ್ಲ. ನನ್ನ ಮಗಳು ನನಗೆ ಭಾರವಾಗಿಲ್ಲ. ಇವತ್ತಲ್ದರೆ ಸಹಾಯ ಗಂಟ್ಲು ಸಾಕಷ್ಟು ನಾನು ಮಾಡಿ ಮುಡ್ಗೀನಿ ನನ್ನ ಮಗಳಿಗೆ. ಆಯ್ತಾ, ಕುತ್ಕ ಉಣ್ಬೋದವಳು. ಯಾಕಪ್ಪ ಅಂದ್ರೆ ನನ್ನ ಮಗಳು ಗಂಡ ಮನೆ ಬಾಳ್ಲಿ ಅನ್ನೋದೊಂದು ಉದ್ದೇಶ ಕಳಿಸ್ತೀನಿ ಹೊರತು ನನ್ನ ಮಗಳಿಗೆ ನಾನು ತಂದಾಕಕ್ಕೆ ಆಗದ ಹೊತ್ತಿಗೆ ನನ್ನ ಮಗಳು ಉಣ್ಣಕ್ತಿರ ತೊಂದರೆ ಆಗಿ ನಾನು ಕಳ್ಸಕ್ಕಿಲ್ಲ. ನನ್ನ ಮಗಳಿಗೆ ಏನು ಬೇಕು ನಾನು ಎಲ್ಲನೂ ನಾನು ನಿಯತ್ ಮಾಡೀನಿ ನಾನು, ಸರಿಯಾ? ನೀವು ಬಾಯಿಗೆ ಬಂದಂಗೆ ಮಾತಾಡೋದ ಬಿಡಿ. ನೀವು ಮಾತಾಡೋದು, ಊಟ ಇಕ್ಕಿಸ್ಕೊಳಕ್ಕಿಲ್ಲ ಅನ್ನೋದು, ಕೈಗೆ ನೀರು ಇಸ್ಕೊಳಕ್ಕಿಲ್ಲ ಅನ್ನೋದು, ಇವೆಲ್ಲ ಯಾಕೆ ಯಾಕೆ ಬೇಕು ನಿಮಗೆ? ನನ್ನ ಮಗಳದ್ದು ಏನು ತಪ್ಪಿದದು, ಇಂಥ ತಪ್ಪದೆ ಅಂತ ಹೇಳ್ಬಿಡಿ ನೋಡದೆ.
ತಪ್ಪಾಯ್ತು ಬಿಡ್ರತೆ, ಆಯಿತು. ನಾನು ಅದನ್ನೇ ಯತ್ನೆ ಮಾಡ್ದೆ ಕತೆ. ಅವಳು ಹೋಗಿರೋದಕ್ಕೆ ಇವಳು ಏನು ಮಾಡೋಳು ಅಂದ್ಬಿಟ್ಟು ನಾನು ಯತ್ನೆ ಮಾಡ್ಕೊಂಡೆ ತಾನೇ ಈಗ ಬಂದಿರೋದು. ಸರಿ ಬಿಡಿ, ಆಯಿತು, ತಪ್ಪಾಯ್ತು. ಇನ್ನು ಯಾವತ್ತೂ ನಾನು ಇನ್ನು ಹಂಗೆ ಇದು ಮಾಡೋಕ್ಕಿಲ್ಲ.
ಅವೆಲ್ಲವ ಬ್ಯಾಡ್ದು. ನನ್ನ ಮಗಳು ಮದುವೆ ಆಯ್ಕಿಲ್ಲ ಅಂತಿದ್ದವಳು, ನಾ ಹಿಂಸೆ ಮಾಡಿ ಮದುವೆ ಮಾಡ್ದು. ಇವತ್ತು ಅಲ್ಲಿಂದ ಇಲ್ಲಿಗಂಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ, ಇಲ್ಲ ಅನ್ನಕ್ಕಿಲ್ಲ. ಇನ್ನು ಮುಂದೆನೂ ಅದು ಸಣ್ಣ ಪುಟ್ಟ ವಿಷಯಕ್ಕೆ ಕಾದಾಡ್ಕೊಂಡು ನಿಂತ್ಕೊಳ್ಳೋದು ಬೇಡ ಅಂತ ಹೇಳ್ತಿರೋದು ಅಷ್ಟೇ.
ಬೇಡ ಬಿಡಿ, ಈಗ ನನಗೇನು ಆಸೆಯಾ ಜಗಳಾಡ್ಕೊಂಡು ನಿಂತ್ಕೊಳ್ಳೋಕ್ಕೆ? ಬೇಡ ಬಿಡ್ರತೆ, ನನಗೂ ಅದೇ ಆಸೆ ಕತೆ, ಚೆನ್ನಾಗಿರ್ಬೇಕು ಅಂತಾನೆ. ಸರಿ, ತಲೆಗೆಡ್ಸ್ಕೊಬಿಡಿ, ಸುಮ್ಕೆ ನಡ್ರಿ, ಊರಿಗೆ ಹೋಗೋದ.
ಇಲ್ಲಕ್ಕ ಸುಮ್ಕಿರಿ. ಅಯ್ಯೋ, ಏನು ಮಾಡಕ್ಕೆ ಈಗ ಬರ್ತೀನಿ ನಾನು 15 ತಿಂಗಳು ಬಿಟ್ಕೊಂಡು.
ಸರಿ ಇಲ್ಲೇ ಗೊತ್ತಾಯ್ತು ನಡಿ.
ರೀ, ಹೋಗಿರ್ ನಾಳಿಕೆ.
ತನು ಒಬ್ಳೆ ಅವಳೆ, ಒಬ್ಬರೇ ಇಲ್ಲ, ಊರಿಗೆ ಹೊಂಟೋಗದೆ.
ಸರಿ ಆಯಿತು, ಹುಷಾರು. ಊಟನಾರು ಮಾಡ್ಕೊಂಡು ಹೋಗಿರಿ, ಏನಾರು ತರ್ಸದ?
ಬೇಡಿ ಬೇಡಿ, ಊಟ ಮಾಡ್ಕೊ ಬಂದೆ ನಾನು ಬರಾಗ, ಏನು ಬೇಡಿಕತೆ.
ರೀ, ಅಡುಗೆ ಆಗದೆ ಊಟ ಮಾಡಿ ಒಂದು ಸ್ವಲ್ಪವೇ.
ಬೆಳಕತ್ ಬಾ, ಊಟ ಮಾಡಿದೆ. ಟ್ರೈನಲ್ಲಿ ಏನೇನೋ ತಗೊಂಡು ತಿನ್ಬಿಟ್ಟೆ, ಹೊಟ್ಟೆ ತುಂಬ್ದಂಗೆ ಇದೆ ಕಣ. ಟ್ರೈನ್ ಗೊತ್ತಾಯ್ತದೆ, ಬಲೆ ಮತ್ತೆ ಹೋಗೋದೆ, ಟೈಮ್ ಆಯ್ತದೆ.
ಸರಿ ಆಯಿತು, ಬರ್ತೀನಿ ತಡೀರಿ. ಅವ್ವ ಅವ್ವ, ಓಟ್ ಬರೋಣ. ಓಟ್ ಬವ್ವ, ಫೋನ್ ಮಾಡು. ಹೋದ ತಕ್ಷಣ ತಲುಪ ತಕ್ಷಣ ಫೋನ್ ಮಾಡು. ಒಳ್ಳೇದಾಗ್ಲಿ ಕಣ್ಮಗ್ಳೆ, ಒಳ್ಳೇದಾಗ್ಲಿ. ಹೋಗ್ಬಿಟ್ ಬಾ. ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ಕೊಡ್ಲಿ ನಿನ್ನ ಮನ್ಸಿಗೆ. ಬಿಡಿ, ಅಯ್ಯೋ ಬಿಡಿ ಬಿಡಿ, ಒಳ್ಳೇದಾಗ್ಲಿ ಬಿಡಿ. ಅವ್ವ, ಬರ್ತೀವಿ ಮತ್ತೆ. ಹ್ಞೂ, ಓಟ್ ಬರ್ರವ, ಓಟ್ ಬನ್ನಿ. ಹೋದ ತಕ್ಷಣ ಫೋನ್ ಮಾಡಿ, ಫೋನ ಹೋದ ತಕ್ಷಣ ಮಾಡು. ಹ್ಞೂ ಆಯ್ತವ, ಮಾಡ್ತೀನಿ ಬಿಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.